ಅಂತೂ ಇಂತೂ ನಮ್ಮ ಅತ್ತೆ ಸಿಕ್ಕಿದ್ರು. ಬರ್ತಾ ಅತ್ಲಾಗೆ ಎಂಟ್ರೆನ್ಸ್ ದೇವಸ್ಥಾನದಲ್ಲೇ ಇದ್ರು. ಜಯಲಲಿತಾ ಕೊಡ್ಸಿರೋದ್ರಿಂದ ಜಯಲಲಿತಾ ಫೋಟೋ ಅವಾಗಿಂದನೇ ಈ ಮಿಕ್ಸಿ ಮೇಲೆ ಹಂಗೆ ಪ್ರಿಂಟ್ ಆಗ್ಬಿಟ್ಟೈತೆ. ಕೊಡ ಸೊಂಟದಲ್ಲಿ ಒಂದು ಕೊಡ ಕೈಲಿ ಇಟ್ಕೊಂಡ್ ಬರ್ತೈತೆ ಅಜ್ಜಿ. ಇಲ್ಲ ಅಂತ ಸಾಯ್ತಿದೀವಿ ನಾವು. 8 ರೂಪಾಯಿ ಒಂದು, 9 ರೂಪಾಯಿ ಒಂದು. ಇಲ್ಲಿ ನೋಡ್ರಿ, ಇಲ್ಲಿ ಲಿಂಬೆ ಹಣ್ಣುಗಳು. ಮದುವೆಗಿಂತ ಮುಂಚೆ ಏನು ಕೇಳಿದೆ ಹೇಳು?
ಕಾಲು ತೀರೋಗಿತ್ತು.
ಸುಮ್ಮ ಹುಡ್ಕೊಂಡು ಹೋಗ್ತಾ ಇದ್ದೀನಿ ನಾನು, ಮತ್ತು ದೇವಸ್ಥಾನ ದಾರಿಯಲ್ಲಿ ಎಲ್ಲಾದರೂ ಸಿಗ್ತಾರೇನೋ ಅಂತ. ದೇವ್ರೆ, ಅವ್ರ ಮೊಬೈಲು ತೊಗೊಂಡೋಗಿಲ್ಲ. ಅಂತೂ ಇಂತೂ ನಮ್ಮ ಅತ್ತೆ ಸಿಕ್ಕಿದ್ರು. ಬರ್ತಾ ಅತ್ಲಾಗೆ ಎಂಟ್ರೆನ್ಸ್ ದೇವಸ್ಥಾನದಲ್ಲೇ ಇದ್ರು. ಇವಾಗ ಬಂದು ದೇವ್ರಿಗೆ ಸೀರೆ ತೊಗೊಂಡ್ವಿ. ಬಿಲ್ ಮಾಡಿಸ್ತಾ ಇದಾರೆ. ಹುಡ್ಕಷ್ಟ್ರಲ್ಲಿ ಸಾಕಾಯ್ತು. ಸೀರೆ ತಂಬರ್ರಿ. ಇಲ್ಲ ನೋಡ್ರಿ, ಸೀರೆ ಯಾವ್ದಾದ್ರು ಕೊಟ್ಟು ಕಳ್ಸೋರು ಅವ್ರ ಬಕೆಟ್ ಒಳಗೆ. ನಮ್ದಲ್ಲ. ಸಾಕಾಯ್ತು. ಅಡುಗೆ ಮಾಡಿಟ್ಟಿದ್ದಕ್ಕಾಯ್ತು. ಇಲ್ಲಾಂದ್ರೆ ಬ್ಯಾಗ್ ಒಂದು ದೊಡ್ಡಗೆ ಚೆನ್ನಾಗಿ ಸಿಕ್ತಾ, ಇನ್ನೊಂಚೂರು ದೊಡ್ಡಗಿರೋದು ಕೇಳ್ಬೇಕು. ಅಲ್ಲ, ಹೋಗ್ತಾ ಸಾಮಾನ ಇಟ್ಕೊಳಕ್.
கொஞ்சம் ಕಾಯಿ ಒಟ್ಟು ಮೇಲೆ ಅಕ್ಕ.
ಅದರಲ್ಲೇ ಆರಿಸ್ಕೋಬೇಕೇನೋ.
30 ರೂಪಾಯಿ.
ಹಾಂ.
30 ರೂಪಾಯಿ.
ಜಾಸ್ತಿ ಆಯ್ತಾ?
ಟೊಮೆಟೊ. ಹ್ಞೂ, ಎಲ್ಲ ಒಂದೇ ಥರ ಮಾತಾಡ್ಕೊಂಡ್ ಬರ್ತಾರೆ ಕನ್ನಡ ಎಲ್ಲ.
ಎಷ್ಟು? ಎಲ್ಲ ಕಡೆ ಹಣ್ಣೆ ಇರೋದು. ಪೈಲ್ವಾನ್ ಬಂದ, ಪೈಲ್ವಾನ್. ಅಥರ್ವ, ಸೆಕೆ ಜಾಸ್ತಿ ಐತೆನಾ? ಹಾಕೊಳ್ಳಲೆ ಬಟ್ಟೆ. ಅದರ ನಿಮ್ಮ ಅಜ್ಜಿ ಕಳ್ದೋಗಿತ್ತಲ್ಲೋ.
ಎಲ್ಲ ಕಳ್ದೋಗಿಲ್ಲ, ನಾನು ಸೀದಾ ಬರ್ತೀನಿ.
ಸೀದಾ ಬರ್ತಿದ್ರು. ನಾವಿಲ್ಲಪ್ಪ, ಅಡ್ಡ ದಿಡ್ಡಿ ಬರ್ತಿದ್ವಿ ಅಜ್ಜಿ.
ಹುಚ್ಚೆ, ನಾನು ನಿಮ್ಮನ್ನ ಹುಡುಕಿರೋದು, ನೀವೆಲ್ಲ ನಮ್ಮನ್ನ ಹುಡುಕಿರೋದು.
ಮಾತಾಡ್ಸ್ಬೇಡ, ಹೋಗ್ಬೇಡ.
ಮನೆ ಬಿಟ್ಟು ಹೋಗು. ಏನ್ ನಿಂದ ಮನೆ ಇದು?
ನಂದೇ ಮನೆ.
ಹ್ಮ್, ನಮ್ಮ ಅತ್ತೆ ಮನೆ ಹೋಗೆ.
ಅದು ನಮ್ಮ ಅತ್ತೆ ಮನೆ.
ಹ್ಮ್, ಮತ್ತೆ ಮನೆ. ಒಂದ್ ಮಾತಾಡಂದ್ರೆ ಮಾತಾಡಕ್ ಬರ್ತಿಲ್ಲ. ಒಂದ್ ಮಾತಾಡಂದ್ರೆ ಮಾತಾಡ್ತಾ ನೀನು.
ಇಲ್ಲಿ ಇವ್ ನೋಡಿ ಅತ್ತೆ, ಇವ್ ನೋಡ್ರಿ ಅತ್ತೆ, ಇವ್. ಅಯ್ಯೋ, ಬನ್ನಿ, ಹೊಡ್ದ್ಬಿಡ್ತೀನಿ ಶಾವ್ಯ. ಬನ್ನಿ ಅಂತ ತೊಳ್ದಿರೋದು ಹಾಕೊಳ್ಳೋ.
என்ன தேடி தேடி சுஸ்தாயிட்டானா என்ன வீட்டு விட்டு போடுமா. நான் வீட்டு விட்டு போறதுக்கு இது உந்தாடி வீடு ಅಂದ್ರ ಎಂತ வீடு ಅಂದ್ರ போடி எங்க மாமியார் வீடு ಅಂದ್ರ ಹ್ಞೂ எங்க ஆயா வீடு இதுன்ற. ஃபோன்ல ஒரு பேச்சு பேசுனா பேச மாட்டான்.
இன்னும் கருத்து வரலம்மா.
அவளுக்கு தமிழ்ல சொல்லிதான் நல்லா
ನಿನಗೆ ಮಾತಾಡಕ್ ಬರಲ್ಲ ಕನ್ನಡ.
ನಾನು தமிழೇ
ನಿನಗೆ ಅಮ್ಮಿಗೆ ಜಾತ ಘರ್ಕೆ ಹಬ್ಬಕ್ಕೆ ಆತ ಖಾಕಾಕ ಸೋತ ಅದೇ ಬರ್ದ್ಬಿಟ್ರೆ ಬರ್ತದೆ.
ತಮಿಳ್ನಾಡಿಗೆ ಬಿಟ್ಬಿಡ್ತೀನಲ್ಲ.
ಇಲ್ಲಿ ಇಷ್ಟು ಜನ ಮಾತಾಡ್ತಿದ್ದಾಳಲ್ಲ, ಅವಳು ಅದನ್ನ ಟ್ರೈ ಮಾಡ್ತಿದ್ದಾಳ ಇಲ್ಲ ತಾನೇ? ಅದೆಲ್ಲ ಆಗಲ್ಲ ಅವಳಿಗೆ. ಇವನು ಏನು ಮಾಡ್ತಾನೆ ಇವನು? ಬನಿಯನ್ ತೊಳ್ದಿದ್ದು.
ತಮಿಳ್ மாட்டேங்குதாಳು தமிழ்ல கசக்குடு.
ಬನಿಯನ್ ಹಾಕೊಳ್ಳೋದು ಅದು ತೊಳ್ದಾಗಿದ್ದೆಲ್ಲ ನಾವು ಬೆಳಗ್ಗೆ ನಾನು ಹಾಕೊಳ್ಳೋ. ಏ ಇವನಿಗೆ ಎಷ್ಟು
எடுத்தப்பா போடு. ಎರ್ಕಡ ನಾನು போடுறேன் ஒண்ணே ஒண்ணு.
ನಾನು ಬಳೆ ಹಾಕೊಂಡು ಇರ್ತೀನಿ.
ಸಾಕು ತೆಗಿ, ಅದನ್ನ ಅವ್ನು ಹಾಳು ಮಾಡಿರ್ತಾನೆ ಈಗ.
ಗೊತ್ತಾಕತ್ತೆ, ಯಾವಾಗ ಗೊತ್ತಾಕತ್ತೆ?
ನಿನಗೆ ಯಾಕೆ ಆಗಲ್ವಾ?
ಯಾಕೆ ನನಗೆ ಇಲ್ಲದ ನಿನಗೇನು?
ನಿನಗೆ ಯಾಕೆ?
ಆ? ಅವ್ರ ಅಮ್ಮನ ಹೆಸ್ರೇನೆ?
ಅಪ್ಪಂಗೆ ಹೇಳ್ತೀನಿ ನಾನು.
ಹೇಳು.
ಮತ್ತೆ ನಮ್ಮ ಅಮ್ಮನ ಹೆಸರು ಗೊತ್ತಿಲ್ದಂಗೆ ಕೋಳಿ ಅಂಗಡಿ ಹತ್ರ ಐತೆ ಅಂತ ಹೆಂಗಂದೆ ನೀನು?
ಕೋಳಿ ಅಂಗಡಿ.
ನನಗೆ ಅವತ್ತು ಹೋಗಿದ್ದೆ.
ஆயா ஒரு முட்டை கொடுறா.
ಯಾರು ಕರ್ಕೊಂಡು ಹೋಗಿದ್ರು?
ஐயா.
ಯಾರೋ ಕರ್ಕೊಂಡು ಹೋಗಿದ್ರು.
ಹೇಳೇ ಮತ್ತೆ, ನನಗೆ ಗೊತ್ತಿಲ್ಲಂಗೆ ಯಾರಾದ್ರು ಕರ್ಕೊಂಡು ಗಿರ್ಕೊಂಡು ಹೋಗ್ಬೇಡ.
ಕಾಲ ಕಾಮಿಗಿರ ಆಯ.
ನನಗೆ ಗೊತ್ತಿಲ್ಲ.
ஒத்த ஒத்த.
ಮತ್ತೆ ಕೋಳಿ ಅಂಗಡಿ ಎಲ್ಲಿರೋದು?
ಎದುರುಗಡೆ.
ಎಲ್ಲಿ ಎದುರುಗಡೆ?
ஆடு வியாபாரமா ஒரு
ಅಲ್ಲೇ ಕೋಳಿ ಅಂಗಡಿ 500ರಲ್ಲಿ ಎಲ್ಲಿರೋದು?
ಈ ಕಡೆ ಇರೋದು ಕೋಳಿ, ಮನೆ ಈ ಕಡೆ ಇರೋದು.
ನನಗೆ ಗೊತ್ತಿಲ್ಲ ನಡಿ.
ಕೋಳಿ ಇಲ್ಲಿ ಇರೋದು, ಮನೆ ಇಲ್ಲಿ ಇರೋದು.
ಯಾವ ಊರಾಗೆ?
ಶಿವಮೊಗ್ಗ.
ಶಿವಮೊಗ್ಗದಾಗ? ಅದೇ ಯಾವಾಗ ಹೋಗಿದ್ದೆ ನೀನು? ಯಾವಾಗ
ಅಯ್ಯೋ, ಅವಳು ದೇವಂತರ ಅದೇ ಇವನ್ ದೇವಂತರ.
ಹೋಗಿದ್ರು.
ಮತ್ತೆ ಮೊನ್ನೆ ಯಾರಿಗೆ ನಮ್ಮ ಅಜ್ಜಿ ಸಂತೆಯಲ್ಲಿ ಕೂರ್ತತ್ತಲ್ಲ?
ಮಂಜಮ್ಮಮ್ಮ ಕರ್ಕೊಂಡು ಹೋಗಿದ್ದು.
ಮಂಜಮ್ಮಮ್ಮ, ಅಯ್ಯಪ್ಪ, ಸುಮಾರು ಕರ್ಕೊಂಡೋಗಿದ್ದ ನನಗೆ ಗೊತ್ತಿಲ್ದಂಗೆ. ರಾಮಿ ನನ್ನ ಮಗನಿಗೆ ಹಿಡ್ಕಂಡ ಸರ್ರಿ ಹೊಡೆನ ಅಥವಾ.
ನಿನಗ್ಯಾರು ಹೇಳಿದ್ದು ಅದೇ ಅವ್ರ ಮನೆ, ಅವ್ರ ಅಮ್ಮರ ಮನೆ ಅಂತ?
ನನಗೆ ಗೊತ್ತಾಗುತ್ತೆ, ನನಗೆ ತಲೆ
ஒத்தி எங்க அம்மா ஒத்தி
ಅದ್ ಹೆಂಗ್ ಗೊತ್ತಾಗತ್ತೆ ನಾವೆಲ್ಲ?
ತಲೆ ತಿನ್ಬೇಡ.
எங்க அம்மா
ನಿನ್ ತಲೆ ಕೋಳಿ ತಲೆನಾ ತಿನ್ನಕ್ಕೆ?
ಹಂಗೆಲ್ಲ ಮಾತಾಡ್ತಾರೆ ಶಾರ್ವ ದೊಡ್ಡವರಿಗೆ. ಅಜ್ಜಿಗೆಲ್ಲ ಹಂಗೆ ಮಾತಾಡ್ತಾರ. ಮತ್ತೆ ಅಲ್ಲಿ ಮೊನ್ನೆ ಯಾರ ಹತ್ರನ ಅಂದೆ, ನಮ್ಮ ಅಜ್ಜಿ ಸಂತೆ ಕೂರ್ತತ್ತಲ್ಲ, ಅಲ್ಲಿ ಕೋಳಿ ಅಂಗಡಿ ಐತಲ್ಲ ಅಲ್ಲಿ ಅಂತ. ಮತ್ತೆ ನಿಮ್ಮ ಅಜ್ಜಿ ಕೂರ್ತತ್ತಲ್ಲ, ಅಲ್ಲಿ ಕೋಳಿ ಅಂಗಡಿ ಐತಾ? ಇಲ್ಲ.
ಕಾದಕ್ಕೆ ಆಗತ್ತಲ್ಲ ಅವಳಿಗೆ ಅದೆಲ್ಲ.
ஒரு முட்டை ஒன்று கூட.
ಅಮ್ಮ, ಅಜ್ಜಿಗೊಂದು ಪಪ್ಪಿ ಕೊಡು.
ನಾನು ನಿನ್ನ ಹತ್ರ ಮಾತಾಡ್ಸಲ್ಲ.
ಮಾತಾಡ್ಸ್ಬೇಡ, ಅಜ್ಜಿಗೊಂದು ಪಪ್ಪಿ ಕೊಡು. ಅಜ್ಜಿ ಮನೆ ಬಂದಿ.
ಯಾರಿಗೂ ಪಪ್ಪಿ ಕೊಡಲ್ಲ.
ಯಾಕೆ ಅವ್ರ ಮನೆಗೆ ಅಂತೀಯ?
ನಾನು ನಮ್ಮ ಮನೆಗೆ ಇರ್ತೀನಿ.
ಹೋಗು, ಮತ್ತೆ ಯಾಕ್ ಬಂದಿಲ್ಲ?
ಅವ್ರ ಮನೆಗೆ ಇರ್ತೀನಿ.
ಅದೇ ಮತ್ತೆ ಯಾಕೆ ಬಂದಿಲ್ಲ? ಹೇಳಿದ್ ಮಾತ್ ಕೇಳಿಲ್ಲ. ನಾ ಬರಲ್ಲ ಹೋಗು, ನೀ ಕರೆದ್ರು ಬರಲ್ಲ, ನಾ ಇಲ್ಲೇನೆ ಇರೋದು. ನೀ ಬರ್ವಾಣ ಅಂದ್ರ ಅತ್ತೆ, ಅತ್ತೆ ನೀ ಬರ್ವಾಣ ಇನ್ಮೇಲೆ ಹಿಂಗೆ ಇರು.
இந்தா, இங்க பாரு, இங்க பாரு, உங்கள் அம்மாவும் உங்கள் அப்பாவும் உன் தம்பி இட்டுக்குன்னு போ. எங்கள் புள்ளி அம்மா அதிகமாக இங்கே இருக்கட்டும் போ.
ಅರ್ಥ ಆತಾ?
என்ன?
ಏನ್ ಹೇಳ್ತ ಅಜ್ಜಿ?
ನಂಗೆ ಅರ್ಥ ಆಗಿಲ್ಲ ನೀನು.
உங்கள் அப்பா வீட்டுக்குன்னு உங்கள் அம்மா வீட்டுக்குன்னு போ.
ಏನ್ ಅರ್ಥ?
ಹಾಂ, ಬಾಯ್ ಬಣ್ಣ. ಬಾಯ್ ಫ್ರೆಂಡ್ಸ್, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓ ಅಕ್ಕ, ಹ್ಞೂ ಹೇಳು, subscribe my YouTube channel. Okay friends, bye. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಬಾಯ್. ಹಂಗೋಗಿದ್ರೆ ಯಾರಾದ್ರೂ ಲೈಕ್ ಮಾಡ್ತಾರೇನಾ?
ಉದ್ದಿನಬೇಳೆ ಇದ್ರೆ.
ಅಜ್ಜಿ ನೋಡಿ, ಗಂಜಿ ತೆಗೆಸ್ಕೊಂಬಂದು ಕೊಟ್ಟಿರೋದು.
இந்த ரிஷபராசியில் பிறந்தவங்களுக்கு
ಅತ್ತೆ, ಇವತ್ತೇನು ವರ್ಷದ ತೊಡ್ಕೋ?
வந்து செயல்படுறது, அதாவது ஆடம்பரமா செயல்படக்கூடிய
ಅತ್ತೆ, ಇವತ್ತೇನು ವರ್ಷದ ತೊಡ್ಕೋ? ಇಲ್ಲಿ ನೋಡಿ ಫ್ರೆಂಡ್ಸ್, ಇವತ್ತು ಇಲ್ಲೆಲ್ಲ ಹಬ್ಬ, ಎಲ್ಲರೂ ಕಲರ್ ಕಲರ್ ರಂಗೋಲಿ ಹಾಕೊಂಡಿದ್ದಾರೆ ಬಾಗಿಲುಗಳಿಗೆ.
இயற்கையிலே ஆடம்பரமாக செயல்படக்கூடிய நபராக இருக்கக்கூடிய
ಇನ್ನಕ್ಕೆ அடுப்பு என்ன பத்தீங்க நீ?
வரும்
ದೇವಸ್ಥಾನಗಳಂತೂ ಇವತ್ತು ತುಂಬ ರಶ್, ಇವತ್ತು ಸಿಕ್ಕಾಪಟ್ಟೆ ರಶ್.
குறைத்துக் கொண்டு சற்று சிக்கனத்தோடு
ಅದೆಷ್ಟೋ ದೇವಸ್ಥಾನಗಳಿಗೇನೋ ಸುತ್ತಿದ್ರೆ ವರ್ಷ ಪೂರ್ತಿ ಒಳ್ಳೆ ಫಲ ಸಿಗುತ್ತಂತೆ, ಆ ಥರ ಇವತ್ತು.
ரிஷபராசி கவனித்துக் கொண்டு இந்த ஆண்டு நீங்கள் லாபஸ்தானமான
ಇವತ್ತು ಹೋಗ್ತಾನೆ ಇಲ್ಲ ನಾವು ದೇವಸ್ಥಾನಕ್ಕೆ ಹೇಳ್ಬೇಕಂದ್ರೆ, ಸಿಕ್ಕಾಪಟ್ಟೆ ರಶ್, ಬಸ್ಗಳು ಒಳಗೆ ಹೋಗಲ್ಲ ಅಂತೆ. ಈ ಮಕ್ಳಿಗೆಲ್ಲ ಕರ್ಕೊಂಡು ಬಿಸಿಲಲ್ಲಿ ಯಾವನ್ ಹೋಗ್ತಾನೆ ಅಂತ ಹೋಗ್ತಾ ಇಲ್ಲ.
ராகு பகவான் சஞ்சாரம் விதமான
ಶಾರ್ವ್ಯಾ,
இதன் காரணமாக எதிர்நீச்சல் அடைய வேண்டிய ஒரு இலக்கை அடையக்கூடிய ஒரு வாய்ப்புகள் எதிலுமே தைரியத்தோடு செயல்படக்கூடிய பலம் உண்டாகும்.
ಹಾ, ನೀರು ಕುಡಿಯಮ್ಮ ಅದು. ಇಲ್ಲಿ ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ,
பிறருக்கு கொடுத்த வாக்குறுதிகளை எப்பாடுபட்டாவது காப்பாற்ற வேண்டும் என்ற எண்ணத்தோடு செயல்பட்டு காப்பாற்றக்கூடிய ஒரு பலமும் வரும் நாட்களில்
40 ರೂಪಾಯಿ ಕೊಟ್ಟರೆ ಇಷ್ಟು ಹಿಟ್ಟು ಕೊಟ್ಟರು, ಇಷ್ಟು ದೊಡ್ಡ ಪಾತ್ರೆನಲ್ಲಿ. ಅದರಲ್ಲಿ ಇಡ್ಲಿ ಒಯ್ಯೋದು ಇವಾಗ 40 ರೂಪಾಯಿ.
குரு பகவான் 4 தொடக்கத்துல முதல் ஒரு 15-16 நாட்கள் உங்களுக்கு வந்து ஜென்ம ராசிக்கு விரயஸ்தானத்தில் சஞ்சரித்தாலும் மே 1ஆம் தேதியிலிருந்து ஜென்ம ராசியில சஞ்சாரம் செய்ய இருக்கிறார்.
ಅಲ್ಲಿ ನಮ್ಮೂರಲ್ಲಿ 40 ರೂಪಾಯಿಗೆ 3 ಇಡ್ಲಿ ಒಂದು ವಡೆ. 40 ರೂಪಾಯಿಗೆ ಮನೆ ಮಂದಿ ತಿಂದು ಉಳಿತದೆ. ಇಲ್ಲಿ ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸ್ನಾನ ಮಾಡಿ ಪೂಜೆ ಮಾಡಬೇಕು. ಈ ಕಡೆ ಇದೆ ಒಂಥರ ಡಿಫ್ರೆಂಟ್ ಹಬ್ಬಗಳು.
12ல சஞ்சரிக்கக்கூடிய குரு பகவானை விட ஜென்ம ராசியில குரு பகவான் சஞ்சாரம் செய்ய நல்ல ஒரு நிலை கண்டிப்பா ஏற்படும்.
ಇಲ್ಲಿ ನೋಡಿ ಫ್ರೆಂಡ್ಸ್, ಇಡ್ಲಿ ಚಟ್ನಿ ರುಬ್ತಾ ಇದ್ದೀನಿ.
ஒரு செப்டம்பருக்கு பிறகு கூட ஒரு நல்ல வாய்ப்புகள் கண்டிப்பா மிருகராசிக்காரர்கள்.
ಜಯಲಲಿತಾ ಕೊಡ್ಸಿರೋದ್ರಿಂದ ಜಯಲಲಿತಾ ಫೋಟೋ ಅವಾಗಿಂದನೇ ಈ ಮಿಕ್ಸಿ ಮೇಲೆ ಹಂಗೆ ಪ್ರಿಂಟ್ ಆಗ್ಬಿಟ್ಟೈತೆ ನೋಡಿ.
அடுத்து குறிப்பா பார்த்தீங்கன்னா உணவு விஷயத்துல கொஞ்சம் கட்டுப்பாடோடு இருக்க வேண்டிய, அசையும் அசையா சொத்து வகையில சுப செலவுகள்
ಎಷ್ಟು ಬಡವರಿಗೆ ಹೆಲ್ಪ್ ಮಾಡ್ತಾರೆ ಅಂತ. ಮಿಕ್ಸಿನ ಎಷ್ಟು ಚಂದ ರುಬ್ಬಿದ್ರೆ ಅಷ್ಟು ಚೆನ್ನಾಗಿ ನುಣ್ಣಗಾಗ್ತಿದೆ ಅಂದರೆ. ಆ ಟಿವಿನೂ ಅಷ್ಟೇ ಅವರೇ ಕೊಡ್ಸಿರೋದು.
ஒரு சிலருக்கு இருக்கிறத அனுபவிக்க.
ವಯಸ್ಸಲ್ಲಿ ಹೆಂಗೆ ನೀರು ಹಿಡಿತತೆ ಅಂತ ತೋರ್ಸೋದು ಬೇಡ ಅಯ್ಯ, ತೋರ್ಸೋದು ಬೇಡ. ಈಗ ಒಂದು ಕೊಡ ಸೊಂಟದಲ್ಲಿ ಒಂದು ಕೊಡ ಕೈಯಲ್ಲಿ ಇಟ್ಕೊಂಡ್ ಬರ್ತತೆ ಅಜ್ಜಿ.
அதை வச்சு நீ என்ன பண்றது? போய் பூட்டி எடுத்துட்டு வா. எல்லாரும் சண்டை போடுறாங்க.
ಫ್ರೆಂಡ್ಸ್, ಇವಾಗೆಲ್ಲ ರೆಡಿ ಆಗಿ ದೇವಸ್ಥಾನ ಸುತ್ತಬೇಕಂತ ಹೋಗ್ತಾ ಇದ್ದೀವಿ. ಬಿಸಿಲು ಅಂದರೆ ಬಿಸಿಲು, ಸೆಕೆ ಸೆಕೆ ಸೆಕೆ. ಟೈಮ್ ಬಂದು 10 ಗಂಟೆ ಆಯಿತು. ನೋಡೋಣ ಎಷ್ಟು ಸುತ್ತಾಗತ್ತಂತ, ಅಷ್ಟು ಸುತ್ತಾಗೋದು. ಸುಸ್ತಾದ್ರೆ ಮನೆಗೆ ವಾಪಸ್ ಬರೋದು.
ಇತ್ಲಾಗ ನೋಡಿದ್ರು ದೇವಸ್ಥಾನ, ಇತ್ಲಾಗ ನೋಡಿದ್ರು ದೇವ್ರು, ಅತ್ಲಾಗ ನೋಡಿದ್ರು ದೇವ್ರು, ಮೇಲ್ ನೋಡಿದ್ರು ದೇವ್ರು, ಎತ್ತೆತ್ಲಾಗ ನೋಡಿದ್ರು ದೇವ್ರು, ಇಲ್ಲೂ ದೇವ್ರು, ಅಲ್ಲೊಂದು ದೇವ್ರಿತ್ತು. ಬರೀ ಬಾಳೆಹಣ್ಣು ಉದ್ಬತ್ತಿ ಕರ್ಪೂರ ಮಾರೋರಿಗೆ ದುಡಿಮೆ,
ಇನ್ನೊಂದು ನಿಂಬೆಹಣ್ಣು ಅದು.
ಹೋಟೆಲ್ ಮಾಡೋರಿಗೆ ಒಂದು ದುಡಿಮೆ. ಅಲ್ಲಿ ಬಿಟ್ರೆ ಏನಿದೆ? ಏನಿಲ್ಲ. ತಿನ್ನೋದು ಅದೊಂದು ಒಳ್ಳೇದಾಗೈತೆ. ದೇವಸ್ಥಾನಗಳ ಪ್ರಸಾದ ಇರ್ತಿದ್ರೆ ಇವರಿಗೆಲ್ಲ ಎಲ್ಲಿ ವ್ಯಾಪಾರ ಆಗ್ಬೇಕಿತ್ತು? ಎಷ್ಟೆಷ್ಟು ದೊಡ್ಡ ದೇವಸ್ಥಾನ ಇದ್ರೂ ಯಾವ ದೇವಸ್ಥಾನದಲ್ಲೂ ಪ್ರಸಾದ ಸಿಗಲ್ಲ. ಶರ್ಬತ್ತಿಗೆ ಲಿಂಬೆಹಣ್ಣು ಇಲ್ಲ ಅಂತ ಸಾಯ್ತಿದೀವಿ ನಾವು. 8 ರೂಪಾಯಿ ಒಂದು, 9 ರೂಪಾಯಿ ಒಂದು. ಎಲ್ಲಿ ನೋಡ್ರಿ ಇಲ್ಲಿ ಲಿಂಬೆಹಣ್ಣುಗಳು.
ನಿಮಗೆ ವಿಡಿಯೋ ಒಳ್ಳೆ ಕಾಣ್ತಾ ಅಥವಾ ಅಲ್ಲಿ ಹೋಗೋಣ.
ಇವತ್ತು ತಮಿಳ್ ಹೊಸ ವರ್ಷ ಅಲ್ವಾ, ಅದಕ್ಕಾಗಿ ಸುಮಾರು ಜನ ದೇವಸ್ಥಾನಗಳಲ್ಲಿ. ಇವು ದಾರಿ ಮಧ್ಯೆ ಇರೋ ದೇವಸ್ಥಾನಗಳು ಇವೆಲ್ಲ. ಈಗ ಇಲ್ಲೊಂದು ದೇವಸ್ಥಾನ ಸಿಕ್ತು.
ಇದೋಗಣೆ ಸುಮಾರು.
ಪಾ, ಏನ್ ಹೂ ಮುಡಿತಾರೋ ಏನೋ. ಈ ಬಿಸಿಲಿಗೂ ಆ ಕೂದಲು ಬಿಟ್ಕೊಂಡು ಒಂದೊಂದು ರಾಶಿ, ಒಂದೊಂದು ಮೊಳ, ಒಂದೊಂದು ಮೊಳ ಇಲ್ಲ ಅದು, ಅದಕ್ಕಿಂತ ಜಾಸ್ತಿ ಇದಾವ ಹೂಗಳು. ಇಲ್ಲಿ ನೋಡ್ರಿ ಹೆಂಗ್ ಕ್ಲಿಪ್ ಹಾಕಿ ಹಾಕಿ ಮುಡಿಸ್ತಾವ ರೀ. ಏನೋ ಎಡೆ ಹಿಟ್ಟು ಮಾಡ್ತಾರ್ರಿ ಇಲ್ಲಿ.
ಪ್ರಸಾದ ಇದೆ.
ಅಂಬ್ಲಿ ಹಬ್ಬ ಥರ. ಫ್ರೆಂಡ್ಸ್, ಪ್ರಸಾದ ಐತಂತೆ ಫ್ರೆಂಡ್ಸ್, ಹೋಗೋಣ ತಿನ್ನಕ್ಕೆ ರೀ. ತಿಂದ್ರೆ ನಡೆಯಕ್ಕಾಗಲ್ಲ ನೋಡಿ, ಎಲ್ಲ ರೆಡ್ ಕಲರ್ ಓಂ ಶಕ್ತಿ ಆಗಿದಾರಲ್ಲಿ. 2 ಕಿಲೋಮೀಟರ್ ನಡ್ದಿದೀವಿ, ಕಾಲೇ ನೋವು ಬರ್ತಿದಾವೆ. ಯಪ್ಪ, ಒಂದ್ ವರ್ಷದ ಪುಣ್ಯನೂ ಬೇಡ, ಫಲನೂ ಬೇಡ.
ಕೆಳಗಿದ್ದೀನಿ ನಾನು, ಕೆಳಗಿದ್ದೀನಿ ನಾನು.
ಒಂದ್ ವರ್ಷದ ಪುಣ್ಯನೂ ಬೇಡ, ಫಲನೂ ಬೇಡ ನಂಗೆ ಬಿಡಿದ್ ನಡಿ. ಅದು ಚಪ್ಪಲಿ ಹಾಕೊಂಡು ಹೋಗಂಗಿಲ್ಲ, ಖಾಲಿ ಕಾಲಲ್ಲಿ ತಿಂದು ತಿಂದು.
ಇಲ್ಲಿದ್ದೀನಲ್ವಾ, ಹಂಗಾರೆ ಹೋಗ್ತಾರೆ ಬರ್ತೀನಿ.
ಆ ಗುಡ್ಡಕ್ಕೆ ಹೋಗ್ಬೇಕು ಮೇಲೆ. ಇನ್ನು ರೋಡಲ್ಲೇ ಇದೀವಿ, 2 ಕಿಲೋಮೀಟರ್ ಆಯ್ತು. ಇನ್ನು ಅಲ್ಲಿ ಹೋಗ್ಬೇಕು ಮುಂದೆ. ಮುಂದೆ ಹೋಗಿ ಹಿಂಗ್ ಬರ್ತದ ಗುಡ್ಡ. ಖುಷಪ್ಪ ದೇವ್ರೆ, ಏನ್ ದೇವ್ರ ಕತೆಗಳು ಏನೋ. ಅಲ್ಲಿ ಅಜ್ಜಿ ಕೂರ್ ಗುಡ್ಸಂಗಿಲ್ಲ, ಹೋಗ್ರಿ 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 ಅಂತ. ಎಲ್ಲ ಯಾರೋ ಸತ್ಯಾರಿ, ಅದಕ್ಕೂ ಚಟ್ಟ ರೆಡಿ ಮಾಡ್ತಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಪಾಪ ತೀರ್ಕೊಂಡಿದ್ದಾರೆ ಅಂತ ಗಾಡಿ ರೆಡಿ ಮಾಡ್ತಾವ ನೋಡಿ ಫ್ರೆಂಡ್ಸ್. ಈ ಅರ್ನಾಡಿ ಬಿಸಿಲಲ್ಲಿ ನಾನು ಸಾಕ್ಸ್ ತೊಗೊಂಡು ಹಾಕೊಂಡ್ರಿ, ಇವ್ರಿಗೆ ಹಾಕೊಳ್ರಿ ಅಂದರೆ ಎಲ್ಲರೂ ಸುಖವಾದ ಜೀವನ ಬಯಸಿದ್ರೆ ಕಷ್ಟ ಜೀವನ ಯಾರು ಬಯಸ್ತಾರೆ ಅಂತೆ ನೋಡ್ರಿ. ಇವ್ರ ಮುಖನ ಒಂದ್ಸತಿ ಹೇಳ್ರಿ ಅವ ಹೇಳು.
ಹೇಳ್ದಲ್ಲ ನೀನೇ ಇನ್ನೇ.
ಎಂತ ಡೈಲಾಗ್!
ಮತ್ ಸಾಕು ಸಾಕು ಹಾಕು ಅಂದ್ರೆ.
ಡೈರೆಕ್ಟ್ ಆಗಿ ಕೊಡ್ಸಲ್ಲ ಅಂತಿದ್ರೆ ಮುಗ್ದೇ ಹೋಗ್ತಿತ್ತು. ಸಾಕ್ಸ್ ಕೇಳಿದ್ಮೇಲೆ ಕೊಡ್ಸ್ಬಿಟ್ಟು ಈ ಥರ ಈಗ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಹೇಳ್ರಿ ನೋಡೋಣ. ಅದಕ್ಕೆ ನನ್ನ ಬದಲು ನೀನೇ ಕಷ್ಟ ಜೀವನ ಅನ್ಭವಿಸಪ್ಪ ಅಂದೆ ನಾನು. ಅದ್ರಲ್ಲಿ ಏನೈತೆ? ರೋಡ್ ನೋಡ್ರಿ ಹೆಂಗೈತೆ, ಟಾರ್ ರೋಡು. 11 ಗಂಟೆ ಮೇಲೆ ಆಗ ಬಂತೆ ಟೈಮ್. ಫಸ್ಟ್ ಟೈಮೇ ನೋಡಿಲ್ಲ ಇವತ್ತು. ಅಯ್ಯೋ 10:40 ಕಣ್ರಿ, 12 ಗಂಟೆ ನೋಡ್ದಂಗೆ ಆಗ್ತೈತೆ. ಯಾವ ದೇವಸ್ಥಾನದಲ್ಲಿ ಒಂದು ಪ್ರಸಾದ ಇಲ್ಲ, ಮತ್ತೆ ಅಲ್ಲೊಂದು ದೇವಸ್ಥಾನ. ಸುಮ್ಮ ಎಡ ಬಲ ಎಲ್ಲಿ ಬೇಕಲ್ಲ ಒಂದು ದೇವಸ್ಥಾನಗಳು. ಇದು ನೋಡಿ ಹೆಂಗೈತಿ, ಆ ಥರ ಕರ್ಕೊಂಬರ್ಬೇಕಿತ್ತು ಗೋಗಜ್ಜ. ಸುಸ್ತಾಗಿ ಕುತ್ಕೊಂಡ್ಬಿಟ್ಟು ಕಾಲು ಕಾಲು ಸೊಂಟ ಎಂತಕ್ಕೂ ಬರ್ತಿಲ್ಲ. ಸಪ್ಪ ದೇವ್ರೇ.
ನಾನು ಅಮ್ಮನ ಹುಡ್ಕೊಂಬರಕ್ ಹೋದಾಗ ನಾನು ಹೋಗಲ್ಲ ಕುತ್ಕೊಂಡ್ಬಿಟ್ಟೆ. ಹೆಂಗ್ ಕುತ್ಕೊಂಡ್ಬಿಟ್ಟೆ ಅಂದ್ರೆ
ನನಗೆ ಅಮ್ಮ ಹುಡ್ಕೋಕೆ ಅಷ್ಟು ನೋವಾಗಿಲ್ಲ. ಇದು ಒಂದೇ ದಾರಿ ಐತೆ ನೋಡು, ಅಡ್ಡ ಕ್ರಾಸ್ ಅನ್ಸಿದ್ರೆ ಏನೋ ಅನ್ಸಲ್ಲ. ಇದು ಒಂದೇ ದಾರಿ ನಡಿ ನಡಿ ನಡೀತಿದೀವಲ್ಲ.
ಒಂದೇ ದಾರಿ ಆದ್ರೆ
ಇಲ್ಲಾಂದ್ರೂ ಒಂದು ಚನ್ನಳ್ಳಿ ತನಕ ನಡ್ದಿದೀವ ಆಗೈತೆ. ಹುಣ್ಸಿ ಜಾನಂದಿ ಥರ ಆ ಥರ ಅಷ್ಟೇ ಆಗೈತೇನೋ. ಇಲ್ಲಿ 20 ದೇವಸ್ಥಾನಕ್ಕೆ ಹೋಗಿ ಹೋಗಿ 20 ಥರದ ಕುಂಕುಮ ಹಚ್ಕೊಂಡು ಹಚ್ಕೊಂಡು ಸುಮ್ಮನೆ ಇಲ್ಲಿಂದ ಶುರು ಮಾಡ್ಬೇಕ್ರಿ. 1 2 3 4 5 6 ಇಲ್ಲಿ ತನಕ ತಗೊಂಡೋಗಿ ಎಂಡಿಂಗ್ ಮಾಡ್ಬಿಡ್ಬೇಕು. ಯಾಕೋ ಎಲ್ಲೂ ವಿಭೂತಿ ಒಂದು ಸಿಗ್ಲಿಲ್ಲ ಈಗ.
ಏನು
ಮಂಡಕ್ಕಿ ತಣ್ಣಗಾಗಲ್ಲ, ಮಂಡಕ್ಕಿ ಮೆತ್ತಗಾಗಲ್ಲ ಅಂತ ಕೇಳಕ್, ಮಂಡಕ್ಕಿ ತಣ್ಣಗಾಗಲ್ಲ ಅಂತ ಕೇಳಿದ್ನ. ಮದುವೆಗಿಂತ ಮುಂಚೆ ಏನ್ ಕೇಳಿದೆ ಹೇಳು?
ಕಾಲು ದೂರ ಹೋಗಿತ್ತು,
ಜಾರ್ ಕಾಲು
ಕಾರ್ ಅಷ್ಟ್ ದೂರ ಹೋಗಿತ್ತು ಅಂತ.
ಮದ್ವೆಗಿಂತ ಮುಂಚೆ ಜಾರ್ ಬಿದ್ದೆ ಅಂತ ಹೇಳಕ್ ಹೋಗಿ ಹೇಳಕ್ ಬರ್ದೆ ಕಾಲು ಇಷ್ಟು ದೂರ ಹೋಗಿತ್ಕೊಂಡ್ರಿ ನಂದು, ಕಾಲು ಇಷ್ಟು ದೂರ ಹೋಗಿ. ಅವಾಗ ಇವ್ರು ಏನೇ ಜಾರ್ ಬಿದ್ದೆ. ಇವಾಗ ಮಂಡಕ್ಕಿ ಕತೆ ನೋಡಿ ಇವಾಗ ನೆನ್ಪು ಬಂದ್ ನನಗೆ. ಮಂಡಕ್ಕಿ ತಣ್ಣಗಾಗಲ್ಲ, ಗರಿ ಗರಿಕೆ ಆಗಲ್ವಾ ಅಂತ ಕೇಳ್ತಿದೀಯಾ? ಕೆಲವೊಂದ್ಸತಿ ಹೆಂಗ್ ಸಂಭಾಳಿಸ್ತಾನೋ ಏನೋ ಪಾಪ ಹುಡುಗ.
ನನಗಂತೂ ಇಡ್ಲಿ ನೋಡಿ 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 ಬೇಜಾರಾಗ್ಬಿಟ್ಟೈತೆ. ಇಡ್ಲಿ ತಿಂದಿಲ್ಲ ಅಂದ್ರೆ ಇಡ್ಲಿ ನೋಡಿ ನೋಡಿನೇ ಇಡ್ಲಿ ಮೇಲೆ ವಾಕರಿಕೆ ಬಂದಂಗೆ ಆಗ್ಬಿಟ್ಟೈತೆ. ಅಯ್ಯಪ್ಪ.
ಇನ್ನು ಊರಿಗೆ ಹೋದ್ಮೇಲೆ ಇಡ್ಲಿ ಕ್ಯಾನ್ಸಲ್.
ನಾನು ತಿನ್ನಕ್ಕೆ ಹೋಗಿಲ್ಲಪ್ಪ. ಅಲ್ಲಿ ಅಜ್ಜಿ ಮನೆ ಎದುರುಗಡೆ ಇರೋ ಗಣಪತಿ ದೇವಸ್ಥಾನದ ದಿನ ಅದಂತೂ ಚಿತ್ರಾನ್ನ ಪುಳಿಯೋಗರೆ ಅಂತ ಕೊಡ್ತಾರೆ, ಅದ್ರಲ್ಲಿ ಬರೀ ಹುಳಿನೇ ಇರ್ತದೆ. ಯಪ್ಪ ಶಿವನೇ.
ಸಾಕು.